Praise the Lord. 1 ಥೆಸಲೋನಿಕರಿಗೆ ಬರೆದ ಪತ್ರ 5ನೇ ಅಧ್ಯಾಯ 16, 17ನೇ ವಚನ ಹೇಳ್ತದೆ, ಸದಾ ಹರ್ಷಚಿತ್ತರಾಗಿರಿ, ಎಡಬಿಡದೆ ಪ್ರಾರ್ಥಿಸಿರಿ ಎಂಬುದಾಗಿ. ಪ್ರಿಯರೇ, ನಾವು ಹರ್ಷಚಿತ್ತರಾಗಿ ಇದ್ದುಕೊಂಡು ದೇವರನ್ನ ಪ್ರಾರ್ಥಿಸಬೇಕು. ನಾವು ಪ್ರತಿದಿನ ಸಂತೋಷವಾಗಿರಬೇಕು ಅಂತ ಹೇಳಿದ್ರೆ, ನಾವು ಪ್ರತಿದಿನ ದೇವರನ್ನ ಆರಾಧಿಸುತ್ತಾ, ಸ್ತುತಿಸುತ್ತಾ, ಪ್ರಾರ್ಥಿಸುವ ಜೀವನವನ್ನ ನಾವು ಕೈಗೊಂಡಾಗ ನಮ್ಮ ದುಃಖಗಳನ್ನು ಆನಂದವಾಗಿ ದೇವರು ಮಾರ್ಪಡಿಸ್ತಾರೆ. ನಮ್ಮ ದುಃಖ, ನಮ್ಮ ವೇದನೆ, ನಮ್ಮ ನೋವುಗಳನ್ನು ದೇವರ ಕರಗಳಲ್ಲಿ ಸದಾ ಸಮರ್ಪಿಸಿಕೊಡುತ್ತಾ, ನಮ್ಮ ಕೋರಿಕೆ ಬೇಡಿಕೆಗಳನ್ನು ದೇವರಿಗೆ ಅರ್ಪಿಸಿ, ನಮ್ಮ ನೊಂದ ಹೃದಯವನ್ನು ಅವರಿಗೆ ಸಂಪೂರ್ಣವಾಗಿ ಸಮರ್ಪಣೆ ಮಾಡುವಾಗ ದೇವರು ನಮ್ಮ ಜೀವಿತಗಳನ್ನು ಮಾರ್ಪಡಿಸುವಂಥ ದೇವರು. ಆ ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ನಾವು ಸದಾಕಾಲ ಜೀವಿಸಲಿಕ್ಕೆ ಬೇಕಾದ ಕೃಪೆಗಾಗಿ ನಾವು ಪ್ರಾರ್ಥಿಸೋಣ. ನಮ್ಮ ಜೀವಿತ ಹರ್ಷಭರಿತವಾಗಿರಲು, ಸಂತೋಷದಿಂದ ನಾವು ಜೀವನವನ್ನು ನಡೆಸಲು ಪ್ರಭುದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸಲಿ, ನಮಗೆ ಆ ಸುಖ, ಶಾಂತಿ, ನೆಮ್ಮದಿ, ಆನಂದವನ್ನು ಕರುಣಿಸಲಿ ಎಂಬುದಾಗಿ ಪ್ರತಿದಿನ ನಾವು ದೇವರನ್ನ ಪ್ರಾರ್ಥಿಸುತ್ತಾ, ಪ್ರಾರ್ಥನಾ ಜೀವನವನ್ನು ನಡೆಸುತ್ತಾ, ಪರರಿಗಾಗಿ ಪ್ರಾರ್ಥಿಸುತ್ತಾ ನಾವು ಬಾಳಲು ಬೇಕಾದ ಕೃಪೆಯನ್ನು ದೇವರು ನಮಗೆ ಅನುಗ್ರಹಿಸಿಕೊಡಲಿ. ಅವರ ಆದರ್ಶದಂತೆ, ಅವರ ಮಾರ್ಗದಂತೆ ನಮ್ಮನ್ನು ಮುನ್ನಡೆಸಲಿ ಎಂದು ಪ್ರಾರ್ಥಿಸಿ.